ಇಡೀ ರಾಜ್ಯದಾದ್ಯಂತ ಗ್ರಾಮಾಡಳಿತಾಧಿಕಾರಿಗಳ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ಕೈಗೊಂಡಿದ್ದೀರಿ. ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷನಾಗಿರ್ತಕ್ಕಂಥ ಪರಮೇಶ್ವರಪ್ಪ ಇವತ್ತು ನಿಮ್ಮ ಗ್ರಾಮಾಡಳಿತಾಧಿಕಾರಿಗಳ ಒಂದು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ನೀಡ್ತಾ ಇದೆ. ಸೊ ವಿಶೇಷವಾಗಿ ಈಗಾಗಲೇ ಶ್ವೇತಾ ಮತ್ತು ಗ್ರಾಮಾಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ರವರು ಮತ್ತು ಕಂದಾಯ ಇಲಾಖೆ ನೌಕರರ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಫರ್ನಾಂಡಿಸ್ರವರು, ಹಾಗೆಯೇ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಮತ್ತು ಕಚೇರಿಯ ಎಲ್ಲ ಸಿಬ್ಬಂದಿಗಳು ಕೂಡ ಇಲ್ಲಿ ಬೆಂಬಲವಾಗಿ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ವಿಶೇಷವಾಗಿ ನಮಗೆಲ್ಲರೂ ಕೂಡ ಗೊತ್ತಾಗ್ತಕ್ಕಂಥದ್ದು, ಇವತ್ತು ಇಡೀ ರಾಜ್ಯದಾದ್ಯಂತ ಸಾಕಷ್ಟು ಸಂಖ್ಯೆಯಲ್ಲಿ ಏನು ಎಷ್ಟು ಹುದ್ದೆಗಳಿದ್ವು ಅಷ್ಟು ಹುದ್ದೆಗಳನ್ನು ತುಂಬದೇನೆ ಇರುವಂತಹ ನೌಕರರಲ್ಲೇನೆ ಆ ಇಡೀ ಆ ಇಷ್ಟು ಕೆಲಸಗಳನ್ನ ಎರಡು ಸಾವಿರ ನೌಕರರಲ್ಲಿ ಮಾಡಿಸುವಂಥ ಕೆಲಸಗಳನ್ನ ಕೇವಲ ಒಂದು ಸಾವಿರ ನೌಕರರಲ್ಲಿ ಆ ಎಲ್ಲಾ ಕೆಲಸಗಳನ್ನ ಮಾಡಿಸ್ತಾ ಇದ್ದಾರೆ ಇವತ್ತು ಸರ್ಕಾರ. ಸೊ ಅದು ವಿಶೇಷವಾಗಿ ಈಗಾಗಲೇ ಹೇಳಿದಂತೆ ಯಾವುದೇ ರೀತಿಯಾಗಿರ್ತಕ್ಕಂಥ ತಾಂತ್ರಿಕವಾಗಿರ್ತಕ್ಕಂಥ ತರಬೇತಿಗಳನ್ನು ಕೂಡ ನೀಡದೇನೆ ತಾಂತ್ರಿಕ ಕೌಶಲ್ಯಗಳನ್ನು ಹೊಂದದೇ ಇರ್ತಕ್ಕಂಥ ನಮ್ಮ ನೌಕರರು ಆ ಒಂದು ಆ್ಯಪ್ಗಳ ಮೂಲಕವಾಗಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ಅದು ವಿಶೇಷವಾಗಿ ಕ್ಷಣಾರ್ಧದಲ್ಲೇ ಸರ್ಕಾರಕ್ಕೆ ಸಲ್ಲಿಸಬೇಕು ಅನ್ನುವಂತಹ ಬೇಡಿಕೆಗಳನ್ನ ಸರ್ಕಾರ ಈ ಸಂದರ್ಭದಲ್ಲಿ ಮತ್ತೆ ನಮ್ಮ ಮೇಲಾಧಿಕಾರಿಗಳು ಇಡ್ತಾ ಇದ್ದಾರೆ. ಅವರು ಸಾಮರ್ಥ್ಯಕ್ಕಿಂತಲೂ ಹೆಚ್ಚಿನ ಪ್ರಮಾಣದ ಕೆಲಸಗಳನ್ನ ನಮ್ಮ ನೌಕರರು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದು ಒಳ್ಳೆಯ ಬೆಳವಣಿಗೆಗಳಲ್ಲ. ನಾವು ಕೂಡ ಮನುಷ್ಯರೇ ಅಂತಕ್ಕಂಥದ್ದನ್ನ ನಮ್ಮ ಸರ್ಕಾರಗಳು ಮತ್ತು ಇಲಾಖೆಯ ಮಂತ್ರಿಗಳು ಕೂಡ ಅದನ್ನ ಗಮನಿಸಿ ಅಗತ್ಯವಾದಂತಹ ಎಲ್ಲ ಸೌಲಭ್ಯಗಳನ್ನ ಇವತ್ತು ವಿಶೇಷವಾಗಿ ಬಿಳಿಗಾರು ಮತ್ತು ಕಟ್ಟಿನಕಾರು ಆ ಪ್ರದೇಶಗಳಿಗೆ ಹೋದ್ರಲ್ಲಿ ನೆಟ್ವರ್ಕ್ಗಳಿರೋದಿಲ್ಲ ಮತ್ತು ಆ ಪ್ರದೇಶಗಳಲ್ಲಿ ಹೋಗ್ಲಿಕ್ಕೆ ಆಗದೇ ಇರ್ತಕ್ಕಂಥ ಪ್ರದೇಶಗಳಲ್ಲೂ ಕೂಡ ನಮ್ಮ ನೌಕರರು ಅಂತಹ ಸಂದರ್ಭಗಳಲ್ಲಿ ಹೋಗಿ ಕೆಲಸಗಳನ್ನು ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಮನುಷ್ಯರೇ ಅಂತಕ್ಕಂಥದ್ದನ್ನು ಮೊದಲನೇದಾಗಿ ಸರ್ಕಾರ ಮತ್ತು ಇಲಾಖೆಯ ಮಂತ್ರಿಗಳು ಮತ್ತು ನಮ್ಮ ಮೇಲಾಧಿಕಾರಿಗಳು ಅದನ್ನು ಗಮನದಲ್ಲಿ ಇಟ್ಕೊಂಡು ಇವತ್ತು ಸರ ಸಂಜೆ ಐದು ಗಂಟೆವರೆಗೆ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ಇರ್ತದೆ. ಐದು ಗಂಟೆವರೆಗೆ ಕೂಡ ಕೆಲಸವನ್ನು ಮಾಡಿದಾಗಲೂ ಕೂಡ ಮತ್ತೆ ಎಂಟು ಗಂಟೆಗೆ ಮೆಸೇಜನ್ನು ಹಾಕಿ ಇದನ್ನು ಈ ಕೂಡಲೇ ಮಾಹಿತಿಯನ್ನು ಕೊಡಿ ಅಂತಕ್ಕಂಥದ್ದನ್ನು ಕೇಳ್ತಾರೆ. ಇವತ್ತು ಕುಟುಂಬಗಳು ಅವರಿಗೂ ಕೂಡ ಗಂಡ ಹೆಂಡತಿ ಮಕ್ಕಳು ಸಂಸಾರಗಳಿರ್ತದೆ. ಸೊ ಅವುಗಳೆಲ್ಲವನ್ನ ಹೊರತುಪಡಿಸಿ ಇವತ್ತು ನಮ್ಮ ನೌಕರರು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಜೊತೆಗೆ ರಜಾ ದಿನಗಳಲ್ಲೂ ಕೂಡ ಕೆಲಸಗಳನ್ನ ಮಾಡ್ತಕ್ಕಂಥ ಪರಿಸ್ಥಿತಿಗಳಿದ್ದಾವೆ. ಆ ಸಂದರ್ಭದಲ್ಲೂ ಕೂಡ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾವು ನಮ್ಮಿಂದ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಕೆಲಸಗಳನ್ನ ಮಾಡಲಿಕ್ಕೆ ನಮ್ಮ ನೌಕರರು ಸಿದ್ಧರಾಗಿದ್ದಾರೆ. ಆದರೆ ಅದಕ್ಕೆ ಅಗತ್ಯವಾಗಿರ್ತಕ್ಕಂಥ ಎಲ್ಲ ಪರಿಕರಗಳನ್ನ ನೀಡಿ ಇವತ್ತು ಅವರಿಗೆ ಲ್ಯಾಪ್ಟಾಪ್ಗಳನ್ನ ಕೊಡಿ, ನಂತರದಲ್ಲಿ ಅದರ ಜೊತೆಗೆ ಅಗತ್ಯವಾಗಿರ್ತಕ್ಕಂಥ ಮೊಬೈಲ್ಗಳು ಅಗತ್ಯವಾಗಿರ್ತಕ್ಕಂಥ ಮೊಬೈಲ್ಗಳನ್ನು ಕೊಡಿ, ಅಂಥ ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಾಗ ಮತ್ತೆ ವಿಶಿಷ್ಟವಾಗಿರ್ತಕ್ಕಂಥ ರೀತಿಯಲ್ಲಿ ಅವರಿಗೆ ಆ ತಾಂತ್ರಿಕವಾಗಿರ್ತಕ್ಕಂಥ ತರಬೇತಿಗಳನ್ನು ನೀಡಿ, ಆ ತರಬೇತಿಗಳನ್ನು ನೀಡಿದಾಗ ನಮ್ಮ ನೌಕರರು ಕೂಡ ಸಮರ್ಥವಾಗಿ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಈ ಸರ್ಕಾರಕ್ಕೆ ಈ ಮೂಲಕವಾಗಿ ಒತ್ತಡವನ್ನು ತರಲಿಕ್ಕೆ ಬಯಸ್ತಾ ಇದ್ದೇನೆ. ಇಲಾಖೆಯ ಮಂತ್ರಿಗಳು ಕೂಡ ಈ ಒಂದು ಮುಷ್ಕರ ಮುಂದುವರಿಯದಂತೆ ಅದನ್ನು ಮೊಟಕುಗೊಳಿಸಿ ಅವರ ಪ್ರಮುಖವಾಗಿರ್ತಕ್ಕಂಥ ಮತ್ತೆ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳು ಈಡೇರೋದಕ್ಕೆ ನಮ್ಮ ಇಲಾಖೆಯ ಕಂದಾಯ ಇಲಾಖೆಯ ಮಂತ್ರಿಗಳಾಗಿರ್ತಕ್ಕಂಥ ಆ ಕೃಷ್ಣ ಬೈರೇಗೌಡರು ಆ ಮಧ್ಯಪ್ರವೇಶವನ್ನು ಮಾಡಿ ಇದನ್ನ ಇವರ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಾನು ಕೂಡ ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದೀನಿ. ಆ ಇವತ್ತು ಆ ಈ ಅನಿರ್ದಿಷ್ಟಾವಧಿಯ ಮುಷ್ಕರ ನಾಳೆ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇನೆ, ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ನೀವು ಮುಷ್ಕರಗಳನ್ನ ಮಾಡ್ತಿರೋ ಯಾವ ಕಾರಣಕ್ಕೂ ಕೂಡ ಕಚೇರಿಗಳಲ್ಲಿ ಮತ್ತೊಂದು ಕಡೆಗೆ ಹೋಗಿ ಕೆಲಸಗಳನ್ನ ಮಾಡಬೇಡಿ. ಯಾರೋ ಒಬ್ಬಿಬ್ರು ಕೆಲಸಗಳನ್ನು ಹೋಗಿ ಮಾಡಿದ್ರೆ ಹೇಗೂ ಕೆಲಸ ಮಾಡೋರು ಇದ್ದಾರೆ ಅಂತೇಳಿ ಮಾಡಿಸ್ಕೊಳ್ತದೆ ಸರ್ಕಾರ. ನಮ್ಮ ಇಲಾಖೆಯ ಅಧಿಕಾರಿಗಳು ಕೂಡ ಹಾಗೆ ಮಾಡ್ತಾರೆ. ಸೊ ನಿಮ್ಮ ಸಮಸ್ಯೆ ಅವರಿಗೆ ಅವಾಗ ಅರ್ಥ ಆಗೋದಿಲ್ಲ. ಈ ಮುಷ್ಕರ ಅಂತಂದ್ರೆ ಯಾರೂ ಕೂಡ ಕಚೇರಿಗಳಿಗೆ ಭಾಗವಹಿಸಬಾರ್ದು. ನಿಮಗೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮುಷ್ಕರಕ್ಕೆ ಕರೆ ಕೊಡ್ತು ಅಂತಂದ್ರೆ ಯಾವ ಇಲಾಖೆಗಳು ಕೂಡ ಕೆಲಸವನ್ನ ಮಾಡೋದಿಲ್ಲ. ಆರೋಗ್ಯ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಅಥವಾ ವಾಣಿಜ್ಯ ತೆರಿಗೆ ಇಲಾಖೆ ಇರ್ಬೋದು. ಸೊ ಆ ರೀತಿಯಾದಂತಹ ಮುಷ್ಕರಗಳನ್ನ ನೀವು ಮಾಡಬೇಕು. ನಮ್ಮ ಅವರಿಗೆ ನಮ್ಮ ಕೆಲಸದ ಬೆಲೆ ಗೊತ್ತಾಗ್ಬೇಕಾದ್ರೆ ನಾವು ಯಾರೂ ಕೂಡ ಕಚೇರಿಗಳಿಗೆ ಅಥವಾ ಮತ್ತೊಂದು ಕಡೆಗಳಿಗೆ ಹೋಗದಂತೆ ಇಲ್ಲಿ ಇದ್ದು ಆ ಕೆಲಸಗಳನ್ನ ಮಾಡಿದ್ರೆ, ಮುಷ್ಕರದಲ್ಲಿ ಭಾಗವಹಿಸಿದ್ರೆ ಮಾತ್ರ ಅವರಿಗೆ ಬಿಸಿ ತಟ್ಟುತ್ತೆ. ಸೊ ಅಂತ ಸಂದರ್ಭಗಳಲ್ಲಿ ನಮ್ಮ ಮುಷ್ಕರಗಳು ಯಶಸ್ವಿ ಆಗುತ್ತೆ ಅಂತಕ್ಕಂಥದ್ದನ್ನು ಕೂಡ ತಮಗೂ ಕೂಡ ಕಿವಿ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸೊ ತಮ್ಮ ಆ ಹೋರಾಟಕ್ಕೆ ನಾವಂತೂ ಯಾವತ್ತೂ ಕೂಡ ನಿಮ್ಮ ಹಗಲಿರುಳು ನಿಮ್ಮ ಬೆಂಬಲಕ್ಕೆ ನಾವು ಇರ್ತೀವಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಮಾತನಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಈಗಾಗಲೇ ನಮ್ಮ ಆ ಗ್ರಾಮಾಡಳಿತಾಧಿಕಾರಿಗಳ ಸಂಘದಿಂದಲೂ ಕೂಡ ಸ್ಥಳೀಯ ಅಧಿಕಾರಿಗಳಿಗೆ ಮತ್ತೆ ಸ್ಥಳೀಯ ಶಾಸಕರುಗಳಿಗೂ ಕೂಡ ಮನವಿಗಳನ್ನ ಸಲ್ಲಿಸಿ ಸೊ ಇಲ್ಲಿ ಮನವಿಗಳನ್ನ ಸಲ್ಲಿಸಬೇಕು. ಸೊ ಇಲ್ಲಿ ಸ್ಥಳೀಯವಾಗಿ ಆ ಸನ್ಮಾನ್ಯ ಸಾಗರ ಕ್ಷೇತ್ರದ ಆ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮತ್ತು ಆ ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಗೋಪಾಲಕೃಷ್ಣ ಅವರ ಬೇಳೂರವರಲ್ಲೂ ಕೂಡ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ನಮ್ಮ ಏನು ಗ್ರಾಮಾಡಳಿತಾಧಿಕಾರಿಗಳು ತಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಅನಿರ್ದಿಷ್ಟಾವಧಿಯ ಮುಷ್ಕರಗಳನ್ನು ಕೈಗೊಳ್ತಾ ಇದ್ದಾರೆ. ಸೊ ನಾವು ಕೂಡ ಸಾರ್ವಜನಿಕರಿಗೆ ದಿನನಿತ್ಯ ಸೇವೆಗಳನ್ನು ಸಲ್ಲಿಸಬೇಕಾಗತ್ತೆ. ಸೊ ಹಾಗಾಗಿ ಆ ಸ್ಥಳೀಯ ಶಾಸಕರು ಕೂಡ ಈ ಮಧ್ಯಪ್ರವೇಶವನ್ನ ಮಾಡಿ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಮತ್ತೆ ಸರ್ಕಾರದ ಮಟ್ಟದಲ್ಲಿ ಮಾತಾಡ್ಲಿಕ್ಕೆ ಅವರಿಗೂ ಕೂಡ ನಾನು ಈ ಮೂಲಕವಾಗಿ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ.